ರಾಜ್ಯದಲ್ಲಿ ಬೆಳಗ್ಗೆಯಿಂದ ಇಲ್ಲಿಯ ತನಕ ಏನೇನಾಗಿದೆ, ಇದರ ಜೊತೆಗೆ ಆಯಾ ಜಿಲ್ಲೆಯಲ್ಲಿ ಏನೇನು ನಡೆದಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿಗಳು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಬೆಂಗಳೂರಿನ ಕಬ್ಬನ್ ಪಾರ್ಕಲ್ಲಿ ವಾಹನ ಸಂಚಾರಕ್ಕೆ ಸರ್ಕಾರ ಮತ್ತೆ ಅವಕಾಶ ನೀಡಿದೆ. ಇದಕ್ಕೆ ವಾಹನ ಸವಾರರು ಸಂತಸವನ್ನು ವ್ಯಕ್ತಪಡಿಸ್ತಾ ಇದ್ರೆ, ನಡಿಗೆದಾರರ ಸಂಘದ ಸದಸ್ಯರು ತೀವ್ರ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್.
ರಾಜಧಾನಿ ಬೆಂಗಳೂರಿನ ಪ್ರಕೃತಿ ಅಂತಾನೆ ಹೆಸರು ಪಡೆದುಕೊಂಡಿರುವಂತಹ ಕಬ್ಬನ್ ಪಾರ್ಕ್ ಏನಿದೆಯೋ, ಕಬ್ಬನ್ ಪಾರ್ಕ್ಗೆ ಪ್ರತಿನಿತ್ಯವೂ ಕೂಡ ನೂರಾರು ಪ್ರವಾಸಿಗರು ಬರ್ತಾರೆ. ರಾಜ್ಯದ ವಿವಿಧ ಭಾಗಗಳಿಂದ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದಲೂ ಕೂಡ ಆವಾಗ ಆವಾಗ ಬೆಂಗಳೂರಿಗೆ ಬರುವಂತಹ ಪ್ರವಾಸಿಗರು ಬೆಂಗಳೂರಿಗೆ ಬಂದ್ರೆ ಕಬ್ಬನ್ ಪಾರ್ಕ್ಗೆ ಬಂದು ವಿಸಿಟ್ ಆಗದೆ ಹೋಗಲ್ಲ. ಅಂತ ವಿಚಾರವಾಗಿರುವಂತಹ ಕಬ್ಬನ್ ಪಾರ್ಕ್ ಅಲ್ಲಿ Sunday, second Saturday, fourth Saturday ಅಂತ ಬಂದಾಗ ವಾಹನಗಳು ಹೊರಗೆ ಒಳಗಡೆ ಬರ್ತಿದ್ದಂತಹ ವಾಹನಗಳು ಕೂಡ ನಿರ್ಬಂಧ ಇರುವಂತಹ ಕೆಲಸ ಸರ್ಕಾರ ಮಾಡ್ತಾ ಇತ್ತು. ಹಾಗೆ ಕಬ್ಬನ್ ಪಾರ್ಕ್ ಒಳಗಡೆ ಇರುವಂತಹ ಅಧಿಕಾರಿಗಳು ಕೂಡ ಮಾಡ್ತಾ ಇದ್ರು. ಅದೇ ರೀತಿಯಾಗಿದ್ದಂತಹ ಕಬ್ಬನ್ ಪಾರ್ಕ್ ಅನ್ನ ಈಗ ಹಾಳು ಮಾಡ್ಲಿಕ್ಕೆ ಸರ್ಕಾರ ಮುಂದಾಗಿದೆಯಾ ಎನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ ಆ, ಈ ರೀತಿಯಂತ ರಜಾ ದಿನಗಳಲ್ಲಿ ಸೆಕೆಂಡ್ ಸ್ಯಾಟರ್ಡೆ ಆಗ್ಬೋದು, ಫೋರ್ತ್ ಸ್ಯಾಟರ್ಡೆ ಆಗ್ಬೋದು, ಭಾನುವಾರ ಸರ್ಕಾರಿ ಒಂದು ರಜೆಗಳ ಇರುವಂತಹ ಸಂದರ್ಭದಲ್ಲಿ ಒಳಗಡೆ ಕಬ್ಬನ್ ಪಾರ್ಕ್ ಒಳಗಡೆ ವಾಹನಗಳಿಗೆ ನಿರ್ಬಂಧ ಹೇರಲಾಗಿತ್ತು. ಅದನ್ನ ತೆರವು ಮಾಡ್ಲಿಕ್ಕೆ ಸದ್ಯ ಸರ್ಕಾರ ಮುಂದಾಗ್ತಾ ಇದೆ. ಈ ವೀಕೆಂಡ್ ಅವಧಿಯಲ್ಲಿ ಏನು ಟ್ರಾಫಿಕ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ರಜಾ ದಿನಗಳಲ್ಲೂ ಕೂಡ ಕಬ್ಬನ್ ಪಾರ್ಕ್ ಸುತ್ತಮುತ್ತಲು ಇರುವಂತಹ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಸ್ತಿ ಆಗ್ತಿರುವಂತಹ ಕಾರಣದಿಂದಾಗಿ ಪೊಲೀಸ್ ಇಲಾಖೆ, ಟ್ರಾಫಿಕ್ ಪೊಲೀಸ್ ಇಲಾಖೆ ಎನ್ನುವಂಥದ್ದು ಏನಿದೆಯೋ ರಾಜ್ಯ ಸರ್ಕಾರಕ್ಕೆ ಮನವಿಯನ್ನ ಸಲ್ಲಿಸಿತ್ತು. ಆ ಮನವಿಗೆ ಸದ್ಯ ಸರ್ಕಾರ ಅಸ್ತು ಎಂದಿದೆ ಎನ್ನುವಂತ ನಿಟ್ಟಿನಲ್ಲಿ ಮಾಹಿತಿ ಗೊತ್ತಾಗ್ತಾ ಇದೆ. ಈ ಮೂಲಕವಾಗಿ ಕಬ್ಬನ್ ಪಾರ್ಕ್ ಒಳಗಡೆ ನೀವು ರಜೆ ದಿನಗಳಲ್ಲೂ ಕೂಡ ಬಸ್ಗಳು ಸೇರಿದಂತೆ ಎಲ್ಲಾ ವಾಹನಗಳು ಕೂಡ ಪ್ರವೇಶ ನೀಡಬಹುದು ಎನ್ನುವಂತ ನಿಟ್ಟಿನಲ್ಲಿ ಸರ್ಕಾರ ಅಸ್ತು ಎಂದಿದೆ. ಈ ಮೂಲಕವಾಗಿ ಕಬ್ಬನ್ ಪಾರ್ಕ್ ಒಳಗಡೆ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿತ್ತು ರಜಾ ದಿನಗಳಲ್ಲಿ. ರಜಾ ದಿನಗಳಲ್ಲೂ ಕೂಡ ಇದೀಗ ವಾಹನಗಳಿಗೆ ಅನುವು ಮಾಡಿಕೊಡುವಂತ ಕೆಲಸ ಸರ್ಕಾರ ಮಾಡ್ತಾ ಇದೆ. ಈ ಮೂಲಕವಾಗಿ ಕಬ್ಬನ್ ಪಾರ್ಕ್ ಒಳಗಡೆ ಸಂಚಾರ ಮಾಡುವಂತಹ, ಅಂದ್ರೆ ವಾಕ್ ಮಾಡುವಂತಹ ನಡಿಗೆದಾರರಾಗ್ಬೋದು ಸೇರಿದಂತೆ ನಾನಾ ರೂಪದಲ್ಲಿ ಬರುವಂತಹ ಪ್ರವಾಸಿಗರಿಗೆ ವೀಕೆಂಡ್ ಸಂದರ್ಭದಲ್ಲೂ ಕೂಡ ವಾಹನಗಳ ಒಂದು ಕಾಟ ಎಂದಿನಂತೆ ಮುಂದುವರೆದ ಭಾಗವಾಗಿ ಆಗತ್ತೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಈ ಒಂದು ಪರಿಣಾಮ ಸಂಬಂಧಪಟ್ಟಾಗೆ ಕಬ್ಬನ್ ಪಾರ್ಕ್ ವಾಕರ್ ಅಸೋಸಿಯೇಷನ್ ಒಂದು ಆಕ್ರೋಶವನ್ನ ಹೊರಗಾಕುವಂತ ಕೆಲಸ ಮಾಡ್ತಾ ಇದೆ. ಈ ಮೂಲಕವಾಗಿ ವೀಕೆಂಡ್ ಸೇರಿದಂತೆ ರಜೆ ದಿನಗಳಲ್ಲೂ ಕೂಡ ವಾಹನಗಳಿಗೆ ಅನುಮತಿ ಕೊಟ್ಟಿರುವಂತಹ ಕಾರಣದಿಂದಾಗಿ ಕಬ್ಬನ್ ಪಾರ್ಕ್ ವಾಕರ್ ಅಸೋಸಿಯೇಷನ್ ರಾಜ್ಯ ಸರ್ಕಾರದ ಒಂದು ನಡೆ ವಿರುದ್ಧವಾಗೂ ಆಕ್ರೋಶವನ್ನ ಹೊರಗಾಕುವಂತ ಕೆಲಸ ಮಾಡ್ತಾ ಇದೆ. ಹಾಗೆ ಇದು ಬೇಡ ಎನ್ನುವಂತ ನಿಟ್ಟಿನಲ್ಲಿ ಪತ್ರದ ಮೂಲಕವಾಗಿ ಕಬ್ಬನ್ ಪಾರ್ಕ್ ಒಳಗಡೆ ವೀಕೆಂಡ್ ರಜೆ ದಿನಗಳಲ್ಲಿ ವಾಹನಕ್ಕೆ ಇಂದಿನಂತೆ ಏನು ನಿರ್ಬಂಧ ಮಾಡಲಾಗಿತ್ತು ಅದನ್ನ ಮುಂದುವರಿಸಿ ಎನ್ನುವಂತ ನಿಟ್ಟಿನಲ್ಲಿ ಪತ್ರ ಬರಲಿಕ್ಕೂ ಕೂಡ ಮುಂದಾಗುವಂತ ಕೆಲಸ Cubbon Park association walker association ಮುಂದಾಗ್ತಾ ಇದೆ.
ತುಮಕೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣ ದುಸ್ಥಿತಿಗೆ ತಲುಪಿದೆ. ಮೈದಾನದಲ್ಲಿ ಪ್ಲಾಸ್ಟಿಕ್ ಬಾಟಲಿಗಳಿಂದ ವಿವಿಧ ಕಲಾಕೃತಿ ರಚಿಸಿ ಗಿನ್ನಿಸ್ ದಾಖಲೆ ಮಾಡಲು ಪ್ರಯತ್ನಿಸಿದ ಅಧಿಕಾರಿಗಳು ತಮ್ಮ ಕೆಲಸ ಮುಗಿದ ನಂತರ ಇತ್ತ ತಲೆ ಹಾಕಿಲ್ಲ. ಫುಟ್ಬಾಲ್ ಅಂಗಣದಲ್ಲಿ ಮೋಳೆಗಳನ್ನು ಚುಚ್ಚಿದ್ದು ಇದರಿಂದ ಕ್ರೀಡಾಪಟುಗಳ ಅಭ್ಯಾಸಕ್ಕೆ ಅಡ್ಡಿಯಾಗಿದೆ. ವಿದ್ಯಾರ್ಥಿಗಳಿಗೆ ಆಗ್ತಾ ಇರುವಂತಹ ತೊಂದರೆಯ ಬಗ್ಗೆ ನಮ್ಮ ಪ್ರತಿನಿಧಿ ಯೋಗೀಶ್ ಮಾಹಿತಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಗಿನ್ನಿಸ್ ದಾಖಲೆಯ ಮೂಲಕ ರಾಜ್ಯ ಮಟ್ಟದ ಗಮನ ಸೆಳೆದಂತ ತುಮಕೂರು ಕ್ರೀಡಾಂಗಣ ಕ್ರೀಡಾಂಗಣ ಈಗ ಮತ್ತೊಮ್ಮೆ ಸುದ್ದಿಯಲ್ಲಿದೆ. ಅದು ಅಧಿಕಾರಿಗಳು ಮಾಡೋ ಎಡವಟ್ಟಿನಿಂದಾಗಿ. ಯಾಕೆಂದರೆ ಗಿನ್ನಿಸ್ ದಾಖಲೆಗಾಗಿ ಲಕ್ಷಾಂತರ ಬಾಟಲ್ಗಳ ಪ್ಲಾಸ್ಟಿಕ್ ಬಾಟಲ್ಗಳ ಬಳಸಿಕೊಂಡಂತ ಜಿಲ್ಲಾಡಳಿತ ಅಲ್ಲಿ ಅವ್ಯವಸ್ಥೆಯ ಆಗರನೆ ಮಾರ್ಪಟ್ಟಿದೆ. ಇದರಿಂದಾಗಿ ಕ್ರೀಡಾಪಟುಗಳು ದಿನನಿತ್ಯ ತಮ್ಮ ಏನು ಕ್ರೀಡಾಭ್ಯಾಸಕ್ಕಾಗಿ ತೊಂದರೆ ಅನ್ನೋದನ್ನು ಆರೋಪ ಕೂಡ ಮಾಡ್ತಾ ಇದ್ದಾರೆ. ಯಾಕೆಂದರೆ ಆ ಪ್ಲಾಸ್ಟಿಕ್ ಬಳಕೆ ಅಂದರೆ ಮೊದಲು ತುಮಕೂರಿನ ಪಾಲಿಕೆ ವತಿಯಿಂದ ತುಮಕೂರಿನ ಹೆಸರು ಮೂಲಕ ಆ ಒಂದು ಹೆಸರನ್ನ ಗಿನ್ನಿಸ್ ದಾಖಲೆ ಸೇರಿಸಿತ್ತು. ಇದಾದ ನಂತರ ತುಮಕೂರು ಜಿಲ್ಲಾಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಒಟ್ಟಾಗಿ ಒಂದು ಏನು ಸಂವಿಧಾನ ಜಾಗೃತಿ ಜಾತ್ರೆಯಾಗಿ ಆ ಹಿನ್ನೆಲೆಯಲ್ಲಿ ಸಾವಿರಕ್ಕೂ ಹೆಚ್ಚು ಬಾಟಲಿಟ್ಟು ಅಂಬೇಡ್ಕರ್ ಅವರ ಭಾವಚಿತ್ರವನ್ನಿಟ್ಟು ಒಂದು ಗಿನ್ನಿಸ್ ದಾಖಲೆ ಮೂಲಕ ಹೆಸರನ್ನು ಸೇರ್ಪಡೆಯಾಗಿತ್ತು. ಅದಾದ ನಂತರ ಅಲ್ಲಿ ಏನು ಆರು ಇಂಚ್ ಆರು ಇಂಚ್ ಹೆಚ್ಚು ಹೆಚ್ಚು ಮಳೆಗಳನ್ನ ಹೊಡೆದು ಸುಮಾರು ಇಡೀ ಕ್ರೀಡಾಂಗಣದ ಸುತ್ತಮುತ್ತ ಒಂದು ಮಳೆಗಳನ್ನು ಹೊಡೆದಿರುವುದು ಸಾಕಷ್ಟು ಕ್ರೀಡಾಭ್ಯಾಸಕ್ಕೆ ತೊಂದರೆ ಆಗಿದೆ ಅಂತ ವಿದ್ಯಾರ್ಥಿಗಳು ಮತ್ತೆ ಕ್ರೀಡಾಪಟುಗಳು ಆರೋಪ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಈ ಕಳೆದ ಕೆಲವು ಎರಡು ದಿನಗಳಿಂದ ನಿರಂತರವಾಗಿ ಇರ್ತಕ್ಕಂಥ ಆ ಕ್ರೀಡಾಂಗಣದಲ್ಲಿ ಸ್ವಚ್ಛತೆ ಕಾರ್ಯದಲ್ಲಿ ತೊಡಗಿದರೆ ಕ್ರೀಡಾಪಟುಗಳು ಅಂದ್ರೆ ಒಂದು ವ್ಯಕ್ತಿಯ ಕಾಲಿಗೆ ಆ ಒಂದು ಮಳೆ ಚುಚ್ಚಿಕೊಂಡು ಗಂಭೀರವಾಗಿ ಆತ ಗಾಯಗೊಂಡಿದ್ದ. ಅದಾದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿತ್ತು. ಮತ್ತೆ ಜಿಲ್ಲಾಡಳಿತ ಏನು ಆ ಖುಷಿ ಆ ಸಂಭ್ರಮವನ್ನು ಹಂಚಿಕೊಂಡ ನಂತರ ಅದಾದ ನಂತರ ಏನು ಮಾಡಬೇಕಾಗಿತ್ತು ಆ ಕೆಲಸವನ್ನ ಜಿಲ್ಲಾಡಳಿತ ಕೂಡ ಮಾಡಿಲ್ಲ. ಹೀಗಾಗಿ ಸಹಜವಾಗಿ ಏನು ಆ ಕ್ರೀಡಾಪಟುಗಳು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದಿದ್ರೂ ಕೂಡ ಇಲ್ಲಿವರೆಗೆ ಅದನ್ನು ತೆರವುಗೊಳಿಸೋ ಕಾರ್ಯ ಮಾಡಿಲ್ಲ. ಈಗ ಹೈಟೆಕ್ ಕ್ರೀಡಾಂಗಣ ಸುಮಾರು ಅರವತ್ತೆರಡು ಕೋಟಿ ಹೆಚ್ಚು ವೆಚ್ಚದಲ್ಲಿ ತುಮಕೂರಿನಲ್ಲಿ ನಿರ್ಮಾಣ ಆಗಿದ್ದಂಥ ಹೈಟೆಕ್ ಕ್ರೀಡಾಂಗಣ ಈಗ ಅವ್ಯವಸ್ಥೆ ಆಗರಾಗಿದೆ. ಮೊಳೆಗಳ ಮೂಲಕ ನೆಲಹಾಸು ಮತ್ತು ಏನು ಸಿಂಥೆಟಿಕ್ ಇಂಥದ್ದೆಲ್ಲವೂ ಹಾಳಾಗಿದೆ ಅನ್ನೋದು ಅಲ್ಲಿ ಕ್ರೀಡಾಪಟುಗಳು ಆರೋಪಣ ಮಾಡ್ತಾ ಇದ್ದಾರೆ. ಇನ್ನಾದರೂ ಜಿಲ್ಲಾಡಳಿತ ಇವತ್ತ ಗಮನ ಹರಿಸಬೇಕು, ಕ್ರೀಡಾಪಟುಗಳಿಗೆ ಏನು ಸೌಲಭ್ಯ ಇತ್ತು ಅದನ್ನು ಮರುಕಳಿಸಿ ಮಾಡಬೇಕು. ಮತ್ತೆ ಈ ಒಂದು ತ್ಯಾಪೆ ಕೆಲಸ ಏನಂತಾರೆ ಅದು ಮಳೆ ಹೊಡೆದಿರೋಕ್ಕೆಲ್ಲ ಹಾಳಾಗಿರೋದಕ್ಕೆ ಮತ್ತೆ ಒಂದಷ್ಟು ಹಣ ಖರ್ಚಾಗುತ್ತೆ ಮತ್ತೆ ಈ ಥರದ್ದೆಲ್ಲ ಆಗುತ್ತೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಗಳ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಜಿಲ್ಲಾಡಳಿತ ಮತ್ತು ಯಾವುದೇ ಇಲಾಖೆಗಳು ಒಂದಷ್ಟು ತಮ್ಮ ಇತ್ತೀಚೆಗೆ ಇಟ್ಕೊಂಡು ಮತ್ತು ಅದಾದರೆ ಯಾವ ರೀತಿ ಮುಂಜಾಗ್ರತೆ ಕ್ರಮ ಕೈಗೊಳ್ಳಬೇಕು ಅದೆಲ್ಲವನ್ನ ಮಾಡಬೇಕಾಗಿದ್ದು ಅವರ ಕರ್ತವ್ಯ ಕರ್ತವ್ಯ. ಹಾಗಾಗಿ ಇನ್ನಾದರೂ ಜಿಲ್ಲಾಡಳಿತ ಈ ಬಗ್ಗೆ ಏನು ಕ್ರಮ ಕೈಗೊಳ್ಳಬೇಕು ಮತ್ತೆ ಆ ಕ್ರೀಡಾಪಟುಗಳಿಗೆ ಮೀಸಲಾಗಿದ್ದಂಥ ಜಾಗವನ್ನು ಅವರಿಗೆ ಒಂದು ವಹಿಸುವಂಥ ಜವಾಬ್ದಾರಿ ಕೂಡ ಜಿಲ್ಲಾಡಳಿತ ಮಾಡೋಕ್ಕೆ ಮುಂದಾಗಬೇಕಾಗಿದೆ.
ಶಿವಮೊಗ್ಗದಲ್ಲಿ ಇತ್ತೀಚೆಗೆ ಯುವಕರಿಂದ ಪುಂಡಾಟ ಹೆಚ್ಚಾಗ್ತಾ ಇದೆ. ಯುವಕನೊಬ್ಬ ಪಾನಮತ್ತನಾಗಿ ನಡು ರಸ್ತೆಯಲ್ಲಿ ಗನ್ನಿಡಿದು ಹುಚ್ಚಾಟವನ್ನ ಮೆರೆದಿರುವಂತಹ ಘಟನೆ ಇದು ಸಾಗರ ಮಾರ್ಕೆಟ್ ರಸ್ತೆ ಹಿಂಭಾಗದಲ್ಲಿ ನಡೆದಿದೆ. ಇದರಿಂದ ಜನರು ಭಯಭೀತರಾಗಿ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಹೆಚ್ಚಿನ ಡೀಟೇಲ್ಸ್ ನೀಡಿದ್ದಾರೆ, ನೋಡೋಣ ಬನ್ನಿ. ಜೇಸುದಾಸ್.
ತಡೆಗಟ್ಟೋದಕ್ಕೆ ಶಿವಮೊಗ್ಗ ಜಿಲ್ಲಾ ಪೊಲೀಸರು ಹಗಲು ರಾತ್ರಿ ಶ್ರಮವನ್ನು ಹಾಕ್ತಾ ಇರೋಂಥದ್ದು. ಆದರೆ ಪಾತಕ ಲೋಕ ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಏನು ಎಚ್ಚೆತ್ತುಕೊಳ್ಳುವಂಥ ಒಂದು ಪ್ರಯತ್ನವನ್ನ ಮಾಡ್ತಾ ಇಲ್ಲ. ಅಪರಾಧ ಪ್ರಕರಣಗಳು ಹಗಲು ರಾತ್ರಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಹೆಚ್ಚುತ್ತಾನೆ ಇದೆ. ಈ ನಿಟ್ಟಿನಲ್ಲಿ ಎಸ್ ಪಿ ಮಿಥುನ್ ಕುಮಾರ್ ಅವರು ಗಸ್ತನ್ನು ಹೆಚ್ಚಿಗೆ ಮಾಡಿದ್ದಾರೆ, ಪೆಟ್ರೋಲಿಂಗನ್ನು ಇದು ಮಾಡಿದ್ದಾರೆ, ಮತ್ತೆ ಫುಟ್ ಬೀಟು ಕೂಡ ಮಾಡೋದು ಕೂಡ ಅಲ್ಲಲ್ಲಿ ಕೂಡ ಈ ಅಪರಾಧ ಕೃತ್ಯಗಳು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಏನು ಕಳೆದ ವಾರ ಏನು ಭದ್ರಾವತಿ ನಗರದಲ್ಲಿ ಏನು ಸಿಲಿಂಡರ್ನ ಒಬ್ಬ ವ್ಯಕ್ತಿ ಏನು ಎತ್ತಿ ಎತ್ತಿ ತುಂಬಿ ತುಂಬಿದಂಥ ಸಿಲಿಂಡರ್ನ ಎತ್ತಿ ಎತ್ತಿ ಹಾಕೋದ್ರ ಮೂಲಕ ಅದನ್ನು ಸ್ಫೋಟ ಮಾಡುವಂಥ ಒಂದು ಪ್ರಯತ್ನ ಮಾಡೋದು, ಆ ವಿಡಿಯೋ ಕೂಡ ವೈರಲ್ ಆಗಿತ್ತು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಭದ್ರಾವತಿ ವಸಂತರಾಯ ಠಾಣೆಯ ಪೊಲೀಸ್ನವರು ಆರೋಪಿಗಳನ್ನ ಕರ್ಕೊಂಬಂದು ಅವ್ರನ್ನ ಹಾಗೆ ಕಳಿಸಿದ್ರು. ಆದರೆ ಎಫ್ ಐ ಆರ್ ಹಾಕುವಂಥ ಒಂದು ಪ್ರಯತ್ನವನ್ನು ಮಾಡಿಲ್ಲ. ಅಲ್ಲಿ ಎಫ್ ಐ ಆರ್ ಹಾಕಬೇಕಿತ್ತು, ಯಾಕಂದ್ರೆ ಸಿಲಿಂಡರ್ ಸ್ಫೋಟಗೊಂಡಿದ್ರೆ ಆ ಹೊಸ ಮನೆಯ ಬಡಾವಣೆ ಸಂಪೂರ್ಣವಾಗಿ ಅದು ಒಂದು ಒಂದು ರೀತಿಯಲ್ಲಿ ಸ್ಫೋಟಗೊಳ್ತಾ ಇತ್ತು. ಈ ಒಂದು ಘಟನೆಯ ವಿಚಾರದಲ್ಲಿ ಭದ್ರಾವತಿ ಪೊಲೀಸರು ಯಾಕೆ ಸುಮ್ಮನಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅದಕ್ಕೆ ಮತ್ತೆ ಅಲ್ಲದೆ ಏನು ಸಾಗರದಲ್ಲಿ ಕಳೆದ ರಾತ್ರಿ ನಡೆದಿರುವಂತಹ ಈ ಒಂದು ಪಿಸ್ತೂಲ್ ಘಟನೆ, ಏನು ಮೂವರು ಯುವಕರು ಏನು ಕಂಠಪೂರ್ತಿಯಾಗಿ ಕುಡಿದು ತದನಂತರದಲ್ಲಿ ಅವರವರೇ ಪರಸ್ಪರ ಹೊಡೆದಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಒಂದು ನಕಲಿ ಪಿಸ್ತೂಲನ್ನು ತೆಗೆದುಕೊಂಡು ಸಾರ್ವಜನಿಕವಾಗಿ ಒಬ್ಬನ ಎಳ್ಕೊಂಬಂದು ಹಿಂದ್ಗಡೆಯಿಂದ ರಿವಾಲ್ವರ್ ಸಿನಿಮೆಯ ರೀತಿಯಲ್ಲಿ ರಿವಾಲ್ವರ್ ಇಟ್ಟು ಹೆದರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿರುವಂಥದ್ದು. ಮತ್ತಲ್ಲ ಅಲ್ಲದೆ ಸಾರ್ವಜನಿಕ ಸ್ಥಳದಲ್ಲಿ ಆ ಪಿಸ್ತೂಲನ್ನು ಎಸ್ದು ಹೋಗಿರುವಂಥದ್ದು. ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಸಾಗರ ಪೊಲೀಸರು ಇಬ್ಬರನ್ನ ಸೆಕ್ಯೂರ್ ಮಾಡಿದ್ದಾರೆ. ಒಟ್ಟಿನಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಪರಾಧ ಕೃತ್ಯಗಳನ್ನು ತಡೆಗಟ್ಟೋದಕ್ಕೆ ಪೊಲೀಸರು ಎಷ್ಟೇ ಪ್ರಯತ್ನವನ್ನು ಮಾಡಿದ್ರು ಕೂಡ ಆ ರೌಡಿಗಳು ಮಾತ್ರ ಬಟ್ಟಿಂಗ್ ರೌಡಿಗಳು ಹುಟ್ಕೊಂತಾನೆ ಇದ್ದಾರೆ. ಇದು ನಿಜಕ್ಕೂ ಒಂದು ರೀತಿಯಲ್ಲಿ ವಿಪರ್ಯಾಸ ಅಂತಲೇ ಹೇಳ್ಬೋದು.
ಕೊಲೆಯತ್ನ ರಾಬರಿ ಪ್ರಕರಣಗಳಲ್ಲಿ ಮೋಸ್ಟ್ ವಾಂಟೆಡ್ ಆರೋಪಿ ಸದ್ಯ ಅಂಧರಾಗಿದ್ದಾನೆ. ನಟೋರಿಯಸ್ ರೌಡಿ ಸದ್ದಾಂ ಅಫ್ಜಲ್ನನ್ನ ಈಗ ಜಯನಗರ ಪೊಲೀಸರು ಬಂಧಿಸಿದ್ದಾರೆ. ಈ ಬಗ್ಗೆ ನಮ್ಮ ಕ್ರೈಮ್ ರಿಪೋರ್ಟರ್ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಬೆಂಗಳೂರಿನಲ್ಲಿ ಅನೇಕ ಖತರ್ನಾಕ್ ಕಳ್ಳರನ್ನ ಪೊಲೀಸರು ಆಗಾಗ ಬಂಧಿಸಿ ಅವರಿಂದ ಚಿನ್ನಾಭರಣಗಳನ್ನು ಕೂಡ ವಶಕ್ಕೆ ಪಡೆದು ತದನಂತರ ಅವರನ್ನ ಜೈಲಿಗಟ್ಟುವಂತಹ ಕೆಲಸವನ್ನು ಕೂಡ ಮಾಡ್ತಾನೆ ಇರ್ತಾರೆ. ಇನ್ನೂ ಹಲವು ಕಳ್ಳರು ಜೈಲಿನಿಂದ ಹೊರಗಡೆ ಬಂದು ಮತ್ತೆ ಕಳ್ಳತನ ಪ್ರವೃತ್ತಿಗಳಲ್ಲಿ ತೊಡಗಿಸ್ಕೊಂಡು ಮತ್ತೆ ಮತ್ತೆ ಅರೆಸ್ಟ್ ಆಗಿ ಪೊಲೀಸರ ಕೈಗೆ ಲಾಕ್ ಆಗಿ ಮತ್ತೆ ಜೈಲಿಗೆ ಹೋಗುವಂತಹ ಕೆಲಸ ಆಗುತ್ತೆ. ಅದಾದ್ರೂ ಕೂಡ ಬುದ್ಧಿ ಕಲಿಯದಂತಹ ಕಳ್ಳರು ಮತ್ತೆ ಹೊರಗಡೆ ಬಂದು ಅದೇ ಆ ವೃತ್ತಿಯನ್ನ ಮುಂದುವರಿಸ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಇಲ್ಲೊಬ್ಬ ಖತರ್ನಾಕ್ ಮಾತ್ರ ಪೊಲೀಸರ ಜೊತೆಗೆ ಇದ್ಕೊಂಡು ಇಷ್ಟು ದಿವಸ ಕಳ್ಳತನವನ್ನು ಮಾಡಿ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸುವಂತಹ ಕೆಲಸವನ್ನು ಕೂಡ ಮಾಡಿರುವಂಥದ್ದು. ಹೌದು, ಈತನ ಹೆಸರು ಸುನೀಲ್ ಅಲಿಯಾಸ ತಮಟೆ ಅಂತ. ಈತ ಮೈಕೋಲೇಔಟ್ ಪೊಲೀಸ್ ಠಾಣೆಯ ಎದುರುಗಡೆನೆ ಒಂದು ಮನೆ ಮಾಡ್ಕೊಂಡಿರ್ತಾನೆ. ಮನೆ ಮಾಡಿಕೊಂಡು ಪೊಲೀಸರ ಜೊತೆಗೂ ಕೂಡ ತುಂಬಾ ಆತ್ಮೀಯನಾಗಿರ್ತಾನೆ. ತುಂಬಾ ದಿನಗಳಿಂದಲೂ ಕೂಡ ಆ ಪೊಲೀಸರ ಜೊತೆ ಆತ್ಮೀಯವಾಗಿ ಒಡನಾಟವನ್ನು ಕೂಡ ಇಟ್ಕೊಂಡಿರ್ತಾನೆ. ಅವ್ರ ಜೊತೆನೇ ಕೂಡ ಓಡಾಡ್ಕೊಂಡಿರ್ತಾನೆ. ಕೆಲವೊಂದು ಬಾರಿ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿರುವಂತಹ ಸಿಬ್ಬಂದಿಯನ್ನು ಕೂಡ ಮಾತಾಡಿಸ್ಕೊಂಡು ಬರ್ತಾ ಇರ್ತಾನೆ. ಯಾಕಂತಂದ್ರೆ ಪೊಲೀಸ್ ಠಾಣೆಯ ಎದುರುಗಡೆನೆ ಈತನ ಮನೆ ಕೂಡ ಇರುತ್ತೆ. ಇಷ್ಟೆಲ್ಲ ಆದ್ರೂ ಕೂಡ ಮೈಕೋಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅನೇಕ ಬಾರಿ ಮನೆಗಳ್ಳತನ ಕೂಡ ಆಗಿರುತ್ತೆ. ಆದರೆ ಆ ಮನೆಗಳ್ಳತನವನ್ನ ಮಾಡಿದವರು ಯಾರು ಅಂತ ತುಂಬಾ ತಲೆ ಕೆಡಿಸ್ಕೊಂಡಿರ್ತಾರೆ ಮೈಕೋಲೇಔಟ್ ಪೊಲೀಸರು. ಆದ್ರೂ ಕೂಡ ಕಳ್ಳ ಮಾತ್ರ ಪತ್ತೆಯಾಗಿರೋದಿಲ್ಲ. ಈಗ ಇದೇ ಸುನೀಲ್ ಅಲಿಯಾಸ ತಮಟೆ ಎಂಬಾತ ಬಿ ಟಿ ಎಂ ಲೇಔಟ್ನ ಎಸ್ ಎನ್ ಲೇಔಟ್ ಏನಿದೆ ಆ ಲೇಔಟ್ಗೆ ತೆರಳಿ ಕಳ್ಳತನ ಮಾಡುವಂತಹ ಸಂದರ್ಭದಲ್ಲಿ ರೆಡ್ ಹ್ಯಾಂಡ್ ಆಗಿ ಪೊಲೀಸರ ಕೈಗೆ ಸಿಕ್ಕಿ ಬಿದ್ದಿರ್ತಾನೆ. ಸಿಕ್ಕಿಬಿದ್ದಂತಹ ಈತನನ್ನ ಕರೆದುಕೊಂಡು ಹೋಗಿ ಪೊಲೀಸರು ತಮ್ಮದೇ ಆದಂತಹ ಸ್ಟೈಲ್ನಲ್ಲಿ ವಿಚಾರಣೆ ಮಾಡಿದಂತಹ ಸಂದರ್ಭದಲ್ಲಿ ಪೊಲೀಸರಿಗೂ ಕೂಡ ಗೊತ್ತಾಗೋದು ಈತನೇ ಆ ಖತರ್ನಾಕ್ ಕಳ್ಳ, ಮೈಕೋಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲೂ ಕೂಡ ಈತ ಕಳ್ಳತನ ಮಾಡಿದ್ದಾನೆ ಅನ್ನೋ ಒಂದು ಹಲವು ಅಂಶಗಳು ಕೂಡ ಬೆಳಕಿಗೆ ಬರುತ್ತೆ. ಇನ್ನು ಈತನನ್ನ ಪ್ರಶ್ನೆ ಮಾಡ್ತಾ ಹೋದಾಗ ಕಳ್ಳತನವನ್ನ ಯಾಕೆ ಮಾಡ್ತಾ ಇದ್ದೆ ಅಂತ, ಈತ ಐಷಾರಾಮಿ ಜೀವನವನ್ನ ನಡೆಸೋದಕ್ಕಾಗಿ ನಾನು ಕಳ್ಳತನವನ್ನ ಮಾಡ್ತಾ ಇದ್ದೆ ಅಂತ ಒಪ್ಕೊಂಡಿರುವಂಥದ್ದು. ಅದೇ ರೀತಿ ಈತ ಕಳ್ಳತನ ಮಾಡುವುದನ್ನ ಯೂಟ್ಯೂಬ್ನಲ್ಲಿ ಬರುವಂತಹ ವಿಡಿಯೋಗಳನ್ನು ನೋಡಿ ಕಳ್ಳತನ ಮಾಡುವಂತಹ ಒಂದು ಖಯಾಲಿಯನ್ನು ಕೂಡ ಬೆಳೆಸ್ಕೊಂಡಿರ್ತಾನೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಡೋರನ್ನು ಯಾವ ರೀತಿ ಬ್ರೇಕ್ ಮಾಡಬೇಕು, ಹಾಗೇನೆ ಮನೆಯಲ್ಲಿರುವಂತಹ ಬೀರುಗಳನ್ನು ಯಾವ ರೀತಿ ಓಪನ್ ಮಾಡಬೇಕು ಅನ್ನೋದನ್ನು ಕೂಡ ಯೂಟ್ಯೂಬ್ನಲ್ಲಿ ಬರುವಂತಹ ಕೆಲ ವಿಡಿಯೋಗಳನ್ನು ಕೂಡ ನೋಡಿಕೊಂಡು ಕಲಿತ್ಕೊಂಡಿರ್ತಾನೆ. ಸದ್ಯಕ್ಕೆ ಮೈಕೋಲೇಔಟ್ ಪೊಲೀಸರು ಈತನನ್ನ ಈಗ ವಶಕ್ಕೆ ಪಡೆದು ಮುಂದೆ ನೀನು ಏನೆಲ್ಲ ಕಳ್ಳತನಗಳನ್ನ ಮಾಡಿದ್ಯಾ ಅಂತಂದ್ರೆ ಒಂದು ಕ್ಷಣ ಮೈಕೋಲೇಔಟ್ ಪೊಲೀಸರು ಕೂಡ ಶಾಕ್ ಆಗಿರ್ತಾರೆ. ಯಾಕಂತಂದ್ರೆ ಪೊಲೀಸ್ ಠಾಣೆಯ ಎದುರುಗಡೆನೆ ಇದ್ಕೊ ಇದ್ದಂತಹ ಕಳ್ಳ, ನಮ್ಮ ಜೊತೆನೆ ಆತ್ಮೀಯವಾಗಿ ಇದ್ದಂತಹ ಕಳ್ಳ ಈ ರೀತಿಯಾಗಿ ಬೇರೆ ಬೇರೆ ಏರಿಯಾಗಳಲ್ಲಿ ಹೋಗಿ ಕಳ್ಳತನ ಮಾಡ್ತಾನೆ ಹಾಗೂ ನಮ್ಮ ಕಣ್ಣಿಗೆ ಮಂಕುಬುದ್ಧಿ ಏರಿಸ್ತಾನೆ ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಈಗ ಪೊಲೀಸರು ಕೂಡ ಒಂದು ಕಡೆ ಒಂದು ಕ್ಷಣ ಶಾಕ್ ಆಗಿರುವಂಥದ್ದು. ಈಗ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವನು ಎಲ್ಲೆಲ್ಲಿ ಕಳ್ಳತನ ಮಾಡಿದ್ದಾನೋ ಆ ಎಲ್ಲ ಬಂಗಾರವನ್ನು ಕೂಡ ರಿಕವರಿ ಮಾಡುವಂತಹ ಕೆಲಸವನ್ನು ಕೂಡ ಈಗ ಆ ಪೊಲೀಸರು ಮಾಡ್ತಾ ಇರುವಂಥದ್ದು. ಈಗ ಆರೋಪಿಯನ್ನ ಬಂಧಿಸಿ ಜೈಲಿಗಟ್ಟಿರುವಂಥದ್ದು. ಒಟ್ಟಾರೆಯಾಗಿ ಪೊಲೀಸರ ಜೊತೆನೇ ಇದ್ಕೊಂಡು ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿ ಕಳ್ಳತನ ಮಾಡಿ ಪೊಲೀಸರಿಗೂ ಕೂಡ ಮಂಕುಬೂದಿ ಏರಿಸಿದಂತಹ ಈ ಸುನಿಲ್ ಸುನೀಲ್ ಅಲಿಯಾಸ ತಮಟೆ ಏನಿದ್ದಾನೆ ಈಗ ಪೊಲೀಸರ ಅತಿಥಿಯಾಗಿ ಜೈಲು ಕಂಬಿಯನ್ನ ಎಣಿಸ್ತಾ ಇರುವಂಥದ್ದು. Vishwanath Harihara, Zee Kannada news, Bengaluru.
Ballari ನಗರ ಕ್ಷೇತ್ರದ ಕಾಂಗ್ರೆಸ್ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಮನೆ ಮತ್ತು ಕಚೇರಿ ಮೇಲೆ ಇಡಿ ಅಧಿಕಾರಿಗಳು ದಾಳಿ ನಡೆಸಿದರು. ಸತತ ಎರಡು ದಿನಗಳ ಕಾಲ ಶೋಧ ಕಾರ್ಯ ನಡೆಸಿದರು. ಈ ಬಗ್ಗೆ ನಮ್ಮ ಪ್ರತಿನಿಧಿ ವೀರೇಶ್ ಮಾಹಿತಿ ನೀಡಿದ್ದಾರೆ, ನೋಡೋಣ ಬನ್ನಿ.
ಬಳ್ಳಾರಿ ನಗರ ಶಾಸಕ ನಾರಾ ಭರತ್ ರೆಡ್ಡಿ ಮತ್ತು ಅವರ ತಂದೆ ಮಾಜಿ ಶಾಸಕ ಸೂರ್ಯನಾರಾಯಣ ರೆಡ್ಡಿ ಮತ್ತು ಶಾಸಕ ನಾರಾ ಭರತ್ ರೆಡ್ಡಿ ಅವರ ಚಿಕ್ಕಪ್ಪ ನಾರಾ ಪ್ರತಾಪ್ ರೆಡ್ಡಿ ಅವರ ಮನೆ ಮೇಲೆ ಇಡಿ ಅಧಿಕಾರಿಗಳು ಕಳೆದ ಶನಿವಾರ ಬೆಳಗ್ಗೆ ಆರು ಮೂವತ್ತಕ್ಕೆ ದಾಳಿ ನಡೆಸಿದ್ದು, ಸತತ ನಲವತ್ತೊಂದು ಗಂಟೆಗಳ ವಿಚಾರಣೆ ಬಳಿಕ ಒಂದು ತನಿಖೆ ಪೂರ್ಣಗೊಳಿಸಲಾಗಿದೆ. ಕಳೆದ ಭಾನುವಾರ ರಾತ್ರಿ ಹನ್ನೊಂದು ಮೂವತ್ತಕ್ಕೆ ಇಡಿ ಅಧಿಕಾರಿಗಳು ಸಂಪೂರ್ಣ ದಾಖಲಾತಿಗಳನ್ನು ಕಲೆ ಹಾಕಿಕೊಂಡು ಬೆಂಗಳೂರಿಗೆ ಹೊರಟಿದ್ದಾರೆ. ಏನು ಬಳ್ಳಾರಿಯಲ್ಲಿರ್ತಕ್ಕಂಥ ನಾಲ್ಕು ಕಡೆ ಹಾಗೂ ಚೆನ್ನೈ ಮತ್ತು ಕೊಪ್ಪಳದಲ್ಲಿರ್ತಕ್ಕಂಥ ಕೂಕನೂರು ಬಳಿ ಗ್ರಾನೈಟ್ ಮತ್ತು ಕ್ವಾರಿಗಳ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಇಡಿ ಅಧಿಕಾರಿಗಳು ಒಂದು ವಿಚಾರಣೆ ವೇಳೆ ಒಂದು ಮಾಹಿತಿಯನ್ನು ಸೂರ್ಯನಾರಾಯಣ ರೆಡ್ಡಿ ಅವರಿಂದ ಪಡೆದುಕೊಂಡಿದ್ದಾರೆ ಮತ್ತು ಅದರ ಜೊತೆಗೆ ಕೆಲವೊಂದು ಪತ್ರಗಳಿಗೆ ಸೂರ್ಯನಾರಾಯಣ ರೆಡ್ಡಿ ಅವರಿಂದ ಮಾಹಿತಿಯನ್ನು ಪಡೆದುಕೊಂಡು ಸಹಿ ಹಾಕಿದ್ದಾರೆ. ಅದರ ಜೊತೆಗೆ ಏನು ನಾವು ಕರೆದಾಗ ಕಚೇರಿಗೆ ಬಂದು ಕೆಲವೊಂದು ಮಾಹಿತಿಗಳನ್ನು ನೀಡಬೇಕು ಅಂತ ಇಡಿ ಅಧಿಕಾರಿಗಳು ಏನು ಮಾಜಿ ಶಾಸಕ ಸೂರ್ಯನಾರಾಯಣ ರೆಡ್ಡಿ ಅವರಿಗೆ ಒಂದು ನಿರ್ದೇಶನವನ್ನು ನೀಡಿದ್ದಾರೆ. ಏನು ಕಳೆದ ನಲವತ್ತೊಂದು ಗಂಟೆಗಳಿಂದ ನಡೆದ ಈ ವಿಚಾರಣೆಯು ಕಳೆದ ರಾತ್ರಿ ಹನ್ನೊಂದು ಮೂವತ್ತರ ಸಮಯಕ್ಕೆ ಪೂರ್ಣಗೊಂಡು ಏನು ಏಳು ಬೆಂಗಳೂರು ಪಾಸಿಂಗ್ ವಾಹನಗಳಲ್ಲಿ ಆಗಮಿಸಿದ್ದ ಇಪ್ಪತ್ತಕ್ಕೂ ಇಡಿ ಅಧಿಕಾರಿಗಳು ನಿನ್ನೆ ರಾತ್ರಿಯೇ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಕಚೇರಿ ಮತ್ತು ಮನೆಯಿಂದ ಬೆಂಗಳೂರಿಗೆ ಹೊರಟು ಹೋಗಿದ್ದಾರೆ. ಕೆಲವೊಂದು ಎಲೆಕ್ಟ್ರಾನಿಕ್ ವಸ್ತುಗಳು ಮತ್ತು ಹಣ ಸೇರಿದಂತೆ ಕೆಲವೊಂದು ವಸ್ತುಗಳನ್ನು ವಶಪಡಿಸಿಕೊಂಡು ಅದಕ್ಕೆ ಬೇಕಾದ ದಾಖಲಾತಿಗಳನ್ನು ಕೂಡ ಇಡಿ ಅಧಿಕಾರಿಗಳು ಕಲೆ ಹಾಕಿದ್ದಾರೆ. ಇದರ ಜೊತೆಗೆ ಮತ್ತು ವಿಚಾರಣೆಗೆ ಕರೆದಾಗ ಶಾಸಕ ನಾರಾ ಭರತ್ ರೆಡ್ಡಿ ಮತ್ತು ಶಾಸಕ ಮಾಜಿ ಶಾಸಕರಾದ ಸೂರ್ಯನಾರಾಯಣ ರೆಡ್ಡಿ ಮತ್ತು ಮಾಜಿ ಬುಡಾ ಅಧ್ಯಕ್ಷರಾದ ಪ್ರತಾಪ್ ರೆಡ್ಡಿ ಅವರು ಬೆಂಗಳೂರಿಗೆ ಕಚೇರಿಗೆ ಆಗಮಿಸಿ ಕೆಲವೊಂದು ಮಾಹಿತಿಗಳನ್ನು ನೀಡಬೇಕು ಅಂತ ಇಡಿ ಅಧಿಕಾರಿಗಳು ಒಂದು ತಾಕೀತನ್ನು ಮಾಡಿದ್ದಾರೆ. ಇದರ ಮುಂದುವರೆದ ಭಾಗವಾಗಿ ಏನು ಕಳೆದ ಎರಡು ದಿನಗಳಿಂದ ಶಾಸಕರ ಮೇಲೆ ಇಡಿ ಅಧಿಕಾರಿಗಳ ದಾಳಿಯನ್ನು ಖಂಡಿಸಿ ಬಳ್ಳಾರಿ ನಗರದಲ್ಲಿ ಕೆಲವು ಕಡೆ ಪ್ರತಿಭಟನೆ ಕೂಡ ನಡೆಸಲಾಯಿತು. ಅದರ ಜೊತೆಗೆ ಇದೊಂದು ರಾಜಕೀಯ ಪ್ರೇರಿತ ದಾಳಿ ಅಂತ ಬಳ್ಳಾರಿ ನಗರದಲ್ಲಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ ನಾಯಕರು ಒಂದು ಖಂಡಿಸಿದ್ದಾರೆ. ಇದರ ಜೊತೆಗೆ ಬಳ್ಳಾರಿ ನಗರದಲ್ಲಿ ಬೆಳೆಯತಕ್ಕಂಥ ಹಿರಿಯ ಶ ಹಿರಿಯ ಮಾಜಿ ಶಾಸಕರು ಜೊತೆಗೆ ಅವರ ಮಗನಾಗಿರ್ತಕ್ಕಂಥ ಹಾಲಿ ಶಾಸಕ ನಾರಾ ಭರತ್ ರೆಡ್ಡಿ ಅವರ ಒಂದು ಬೆಳವಣಿಗೆ ಸಹಿಸದೆ ಈ ಇಡಿ ಅಧಿಕಾರಿಗಳ ದಾಳಿಯಾಗಿದೆ ಅಂತ ತೀವ್ರವಾಗಿ ಖಂಡಿಸಿದ್ದಾರೆ. ಅದರ ಜೊತೆಗೆ ಇಡಿ ದಾಳಿಯಾದ ಸಂದರ್ಭದಲ್ಲಿ ಮಾಧ್ಯಮಗಳಿಗೆ ಯಾವುದೇ ರೀತಿಯಂತ ಯಾವುದೇ ರೀತಿಯಂತ ರೀತಿಯಾದಂತಹ ಪ್ರತಿಕ್ರಿಯೆ ಕೂಡ ಶಾಸಕ ನಾರಾ ಭರತ್ ರೆಡ್ಡಿ ಜೊತೆಗೆ ಅವರ ತಂದೆ ಸೂರ್ಯನಾರಾಯಣ ರೆಡ್ಡಿ ಜೊತೆಗೆ ಅವರ ಚಿಕ್ಕಪ್ಪ ನಾರಾ ಪ್ರತಾಪ್ ರೆಡ್ಡಿ ಅವರು ಯಾವುದೇ ರೀತಿಯಾದಂಥ ಒಂದು ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ. ಜೊತೆಗೆ ಅವರ ಸಂಬಂಧಿಗಳೊಂದಿಗೆ ಮಾತ್ರ ಮಾತುಕತೆಯನ್ನು ನಡೆಸಿದ್ದಾರೆ ಕುರಿತು ಇನ್ನು ಇದುವರೆಗಾಗಿ ಯಾವುದೇ ರೀತಿಯಾದಂಥ ಮಾಹಿತಿ ಸದ್ಯ ಸ್ಪಷ್ಟವಾಗಿ ಲಭ್ಯವಾಗಿಲ್ಲ. ಒಟ್ಟಾರೆಯಾಗಿ ಇನ್ನಷ್ಟು ಇಡಿ ಅಧಿಕಾರಿಗಳ ತನಿಖೆಯಿಂದ ಮಾಹಿತಿಯು ಹೊರಬರಬೇಕಾಗಿದೆ. Veeresh Nayak, Zee Kannada News, Ballari.
ಇನ್ನು ಹುಬ್ಬಳ್ಳಿಯ ಕಿಮ್ಸ್ ಆವರಣದಲ್ಲಿ ಬರುವಂತಹ ಬಡ ರೋಗಿಗಳಿಗೆ ಒಂದು ಮುದ ನೀಡುವಂತಹ ಜಾಗ ಅದು. ಅಂದರೆ ಈಗ ಗುಲಾಬಿ ಉದ್ಯಾನವನ್ನು ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಸೊ ಹಾಗಾಗಿ ಬರುವಂತಹ ಬಡ ರೋಗಿಗಳಿಗೆ ಖುಷಿ ನೀಡ್ತಾ ಇದೆ. ಸೊ ಬಡವರ ಪಾಲಿನ ಸಂಜೀವಿನಿ ಆವರಣದಲ್ಲಿ ಈಗ ಉಲ್ಲಾಸದ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಸೊ ಹುಬ್ಬಳ್ಳಿ ಕಿಮ್ಸ್ ಆವರಣದಲ್ಲಿ ಗುಲಾಬಿ ಉದ್ಯಾನ ಅಭಿವೃದ್ಧಿ ಆಗಿದೆ. ಸೊ ಚಿಕಿತ್ಸೆ ಬರುವಂಥ ರೋಗಿಗಳಿಗೆ, ಅವರ ಸಂಬಂಧಿಕರಿಗೆ ಇದು ಸಹಜವಾಗಿ ಖುಷಿ ನೀಡುತ್ತೆ. ಸೊ ಹುಬ್ಬಳ್ಳಿಯಲ್ಲಿ ಆಗಿರುವಂಥ ಘಟನೆ ಇದು. ಸೊ ಚಿಕಿತ್ಸೆ ಬರುವಂಥ ರೋಗಿಗಳಿಗೆ, ಯಾಕೆಂದರೆ ಅಲ್ಲಿ ತಂಪಾದ ವಾತಾವರಣ ಬೇಕಾಗತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಬರುವಂಥ ರೋಗಿಗಳಿಗೆ ಒಂಥರ ಮುದ ನೀಡುವಂಥ ಜಾಗ ಆಗತ್ತೆ ಈಗ ಅದು. ಸೊ ನಿತ್ಯ ಬೆಳಗ್ಗೆ ಜೊತೆಗೆ ಸಂಜೆ ವಾಯುವಿಹಾರಕ್ಕೆ ಬರುವಂಥ ಜನರಿಗೆ ಮುದ ನೀಡುವಂಥ ಜಾಗ ಈಗ ನಿರ್ಮಾಣ ಆಗ್ತಾ ಇದೆ. ಕಳೆದ ಐದು ವರ್ಷಗಳಿಂದ ಪುಣೆಯಿಂದ ಅದನ್ನು ಗುಲಾಬಿಯನ್ನು ಪೂರೈಕೆ ಮಾಡಲಾಗ್ತಾ ಇತ್ತು. ಈಗ ಆ ಒಂದು ಅಭಿವೃದ್ಧಿಗೆ ಈಗ ಎಲ್ಲ ರೀತಿಯಾದ ತಯಾರಿ ಆಗಿದೆ. ಸೊ ಕೊನೆಗೆ ಈಗ ಅಲ್ಲಿರುವಂಥ ರೋಗಿಗಳಿಗೆ ಸಂತೋಷ ಸಂತೋಷದ ಕ್ಷಣ ಇದು. ಬಡವರ ಪಾಲಿನ ಸಂಜೀವಿನಿ ಆವರಣದಲ್ಲಿ ಉಲ್ಲಾಸದ ವಾತಾವರಣ ನಿರ್ಮಾಣ ಆಗಿದೆ ಹುಬ್ಬಳ್ಳಿಯಲ್ಲಿ. ಹುಬ್ಬಳ್ಳಿಯ ಕಿಮ್ಸ್ ಆವರಣದಲ್ಲಿ ಈ ಒಂದು ಉದ್ಯಾನವನ್ನ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿರುವಂಥದ್ದು. ಸೊ ಹಾಗಾಗಿ ಬ ಬರುವಂಥ ಬಡ ರೋಗಿಗಳಿಗೆ ಸಂತೋಷದ ಕ್ಷಣ ಅದು.
ಧಾರವಾಡ ಜಿಲ್ಲಾದ್ಯಂತ ಸಾಕಷ್ಟು ಪ್ರಮುಖ ಬೆಳವಣಿಗೆಯಾಗಿವೆ. ಉತ್ತರ ಕರ್ನಾಟಕದ ಬಡವರ ಸಂಜೀವಿನಿ ಎಂದೇ ಕರೆಸಿಕೊಳ್ತಕ್ಕಂಥ ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಈಗ ಸಾಕಷ್ಟು ಆಹ್ಲಾದಕರ ವಾತಾವರಣ ನಿರ್ಮಾಣ ಆಗಿದೆ. ಇದಕ್ಕೆ ಕಾರಣ ಇಡೀ ಕಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಗುಲಾಬಿ ಹೂವನ್ನ ನೆಟ್ಟು ಅದನ್ನ ಪೋಷಣೆ ಮಾಡ್ತಕ್ಕಂಥ ಕೆಲಸವನ್ನ ಅಲ್ಲಿ ಸಿಬ್ಬಂದಿ ಮಾಡ್ತಿದ್ದಾರೆ. ಆ ಇದನ್ನ ಬೇರೆ ಬೇರೆಯ ಕಡೆಗಳಿಂದ ಈ ಹೂವು ಸಸ್ಯಗಳನ್ನ ತಂದು ಇಲ್ಲಿ ಆ ಒಂದು ಗಾರ್ಡನ್ನಲ್ಲಿ ಸಸಿಯನ್ನು ನೆಡುವ ಮೂಲಕ ಒಂದು ರೀತಿಯ ಅಲ್ಲಿ ಬರ್ತಕ್ಕಂಥ ರೋಗಿಗಳು ಮತ್ತು ಅಲ್ಲಿ ಸಿಬ್ಬಂದಿಗಳು ಸಾಕಷ್ಟು ರೀತಿಯ ಒಂದು ರೀತಿಯ ಆಹ್ಲಾದಕರ ವಾತಾವರಣ ನಿರ್ಮಾಣ ಆಗಬೇಕೆಂಬುದು ಈ ಇಡೀ ತೋಟ ಈ ಒಂದು ತೋಟಗಾರಿಕೆ ವಿಭಾಗದ ಸಿಬ್ಬಂದಿಗಳು ಮಾಡ್ತಕ್ಕಂಥ ಕೆಲಸ. ಮತ್ತು ಇದಕ್ಕೆ ಅಲ್ಲೇ ಕಿಮ್ಸ್ ಆಸ್ಪತ್ರೆ ಆಡಳಿತ ಮಂಡಳಿ ನಿರ್ದೇಶಕರು ಮತ್ತು ಅಲ್ಲಿ ಸಿಬ್ಬಂದಿ ವರ್ಗ ಸಾಕಷ್ಟು ಪ್ರೋತ್ಸಾಹ ಮಾಡ್ತಿದ್ದಾರೆ. ನಿಜಕ್ಕೂ ಇಲ್ಲಿಯ ಹುಬ್ಬಳ್ಳಿ, ಧಾರವಾಡ, ಗದಗ, ಬಾಗಲಕೋಟೆ, ರಾಯಚೂರು ಸೇರಿದಂತೆ ಬೇರೆ ಬೇರೆ ಉತ್ತರ ಕರ್ನಾಟಕ ಅಷ್ಟೇ ಇಲ್ಲ, ಕಲ್ಯಾಣ ಕರ್ನಾಟಕ ಭಾಗಗಳಿಂದ ಇಲ್ಲಿಯ ರೋಗಿಗಳು ತಮ್ಮ ಸಮಸ್ಯೆಗಳನ್ನ ಅನಾರೋಗ್ಯಕರವಾದಂಥ ಸಮಸ್ಯೆಗಳನ್ನ ಹೊತ್ಕೊಂಡು ಬರ್ತಾರೆ. ಅವರಿಗೆ ಒಂದು ರೀತಿಯ ಚಿಕಿತ್ಸೆಯನ್ನ ಆಸ್ಪತ್ರೆಯಲ್ಲಿ ನೀಡಿದರೆ ಮತ್ತೊಂದು ಕಡೆ ಆಸ್ಪತ್ರೆ ಹೊರಗಡೆ ಬರ್ತಕ್ಕಂಥ ಅಲ್ಲಿಯ ವಾಯುವಾರಕ್ಕೆ ಬರ್ತಕ್ಕಂಥ ಜನರಿಗೆ, ಆ ರೋಗಿಗಳ ಸಂಬಂಧಿಕರಿಗೆ, ರೋಗಿಗಳಿಗೆ ಒಂದು ಉತ್ತಮವಾದಂಥ ಆರೋಗ್ಯಕರವಾದ ವಾತಾವರಣ ಸಿಗಬೇಕು, ಮನಸ್ಸಿಗೆ ಮುದ ನೀಡತಕ್ಕಂಥ ವಾತಾವರಣ ಸಿಗಬೇಕು ಅಂತ ದೃಷ್ಟಿಯಿಂದಿಲ್ಲ ಈ ಒಂದು ಗಾರ್ಡನ್ ಅಲ್ಲಿ ಗುಲಾಬಿ ಹೂವನ್ನು ಬೆಳೆಯಲಾಗಿದೆ. ಆ ಗುಲಾಬಿ ಹೂವನ್ನು ನೋಡಿದ ತಕ್ಷಣ ಒಂದು ರೀತಿಯ ಎಷ್ಟೇ ಮನಸ್ಸಿಗೆ ನೋವಾಗಲಿ ಅಥವಾ ಬೇಜಾರಾಗಲಿ, ಎಷ್ಟೇ ಅನಾರೋಗ್ಯಕರವಾದಂಥ ಬೆಳವಣಿಗೆ ಇರಲಿ, ಅವುಗಳು ಕಡಿಮೆ ಆಗೋದು ಆಗೋದ್ರಲ್ಲಿ ಸಂದೇಹ ಇಲ್ಲ ಅಂತ ಹೇಳ್ಬೋದು. ಇನ್ನು ಇನ್ನೊಂದು ಕಡೆ ಹುಬ್ಬಳ್ಳಿಯ ಉತ್ತರ ಕರ್ನಾಟಕ ಆಟೋ ಚಾಲಕ ಮಾಲೀಕರ ಸಂಘ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಮಾಡಿ ಆ ಕಳೆದ ಕೆಲವು ವರ್ಷಗಳಿಂದ ಇವರಿಗೆ ಒಂದು ಕಚೇರಿಯನ್ನ ಬೀಗ ಹಾಕಿದ್ರು. ಅಲ್ಲಿ ಪದಾಧಿಕಾರಿಗಳ ವೈಮನಸ್ಸು ಮತ್ತು ಭಿನ್ನಾಭಿಪ್ರಾಯದಿಂದ ಈಗ ಇಡೀ ಸಮಸ್ಯೆ ಬಗೆಹರಿದಿದೆ. ಉತ್ತರ ಕರ್ನಾಟಕ ಆಟೋ ಚಾಲಕರು ಮಾಲೀಕರ ಸಂಘ ಆದ ಪದಾಧಿಕಾರಿ ವಿರುದ್ಧ ಬೀದಿಗಿಳಿದು ಇಡೀ ಕಚೇರಿಯ ಬೀಗವನ್ನು ತೆರೆಯಿಸಿ ಸರ್ಕಾರದಿಂದ ಸಿಗತಕ್ಕ ಸೌಲಭ್ಯಗಳನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಆಟೋ ಚಾಲಕರು ಸ್ವತಃ ಬೀಗವನ್ನ ಹುಬ್ಬಳ್ಳಿಯ ಉಪನಗರ ಪೊಲೀಸರ ಮಧ್ಯಸ್ಥಿಕೆಯಲ್ಲಿ ತೆಗೆಸಿದ್ದಾರೆ. ನಿಜಕ್ಕೂ ಉತ್ತರ ಕರ್ನಾಟಕ ಆಟೋ ಚಾಲಕರ ಮಾಲೀಕರ ಸಮಸ್ಯೆಗಳಿಗೆ, ಬೇಡಿಕೆಗಳಿಗೆ ಈಗ ಮುಕ್ತಿ ಸಿಕ್ಕಿದೆ. ನಿಜಕ್ಕೂ ಅವ್ರ ಹೋರಾಟಕ್ಕೆ ಒಂದು ತಾರ್ಕಿಕ ಅಂತ್ಯ ಕಂಡಿದೆ ಅಂತ ಹೇಳ್ಬೋದು. ಇವಿಷ್ಟು ಪ್ರಮುಖವಾದಂತಹ ಬೆಳವಣಿಗೆ ಆಗಿವೆ. ವಿಡಿಯೋ ಜರ್ನಲಿಸ್ಟ್ ಮನೋಜ್ ಜೊತೆ Kalmesh Mandya, Zee news Kannada, Hubballi.
ಶಾಸಕಿ ಬೆಂಬಲಿಗರಿಂದ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಕೇಸ್ಗೆ ಸಂಬಂಧಪಟ್ಟಂತೆ ರಾಯಚೂರು ಜಿಲ್ಲೆಯ ರಿಮ್ಸ್ ಆಸ್ಪತ್ರೆಗೆ ಕಾನ್ಸ್ಟೇಬಲ್ ಈಗ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಹನುಮಂತರಾಯ ಅವರಿಗೆ ಈಗ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡಿರುವಂಥದ್ದು. ಸೊ ಹಲ್ಲೆ ಆಗಿರುವಂಥ ಹಿನ್ನೆಲೆಯಲ್ಲಿ ಜೊತೆಗೆ ಈ ಒಂದು ಘಟನೆ ಹೇಗಾಯಿತು ಅನ್ನೋದ್ರ ಬಗ್ಗೆ ಕಾನ್ಸ್ಟೇಬಲ್ ಎಳೆ ಎಳೆಯಾಗಿ ಮಾಹಿತಿಯನ್ನು ಬಿಚ್ಚಿಟ್ಟಿದ್ದಾರೆ. ಅಂದರೆ ಯಾಕೆ ಆಯಿತು, ಯಾಕೆ ಈ ಒಂದು ಘಟನೆ ಆಗೋದಕ್ಕೆ ಕಾರಣ ಏನು ಅಂತೇಳಿ ಅವರಿಗೆ ಈಗ ಹೆಚ್ಚುವರಿಯಾಗಿ ಸ್ಕ್ಯಾನಿಂಗ್ ಆಗಿರ್ಬೋದು, ಎಕ್ಸ್ರೇ ಜೊತೆಗೆ ಹೃದಯ ಸಂಬಂಧಿ ಟೆಸ್ಟ್ ಕೂಡ ಮಾಡಲಾಗಿದೆ. ಸೊ ಹಲ್ಲೆ ಪ್ರಕರಣದ ಬೆನ್ನಲ್ಲೇ ಸಹಜವಾಗಿ ದೇವದುರ್ಗ ಠಾಣಾ ಸಿಬ್ಬಂದಿಯವರು ಕೂಡ ಈಗ ಆತಂಕಕ್ಕೆ ಒಳಗಾಗಿದ್ದಾರೆ. ಅಂದರೆ ಈ ದೊಡ್ಡವರ ಪ್ರೆಷರ್ಗೆ ಮಣಿದು ಈ ರೀತಿಯಾಗಿ ನಡೀತಾ ಇದೆ ಅನ್ನುವಂಥ ಅನುಮಾನಗಳು ಕೂಡ ಹುಟ್ಟುತ್ತಾ ಇದೆ. ಇದರ ಜೊತೆಗೆ ಆ ಘಟನೆಯ ಬಗ್ಗೆ Zee Kannada Newsಗೆ ಸ್ಫೋಟಕ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ.
ನೋಡಿ, ಶಾಸಕಿ ಬೆಂಬಲಿಗರಿಂದ ಕಾನ್ಸ್ಟೇಬಲ್ ಮೇಲೆ ಹಲ್ಲೆ ಕೇಸಿದು ರಾಯಚೂರು ಜಿಲ್ಲೆಯ ರಿಮ್ಸ್ ಆಸ್ಪತ್ರೆಗೆ ಕಾನ್ಸ್ಟೇಬಲ್ ಅನ್ನ ಈಗ ಶಿಫ್ಟ್ ಮಾಡಲಾಗಿದೆ. ಹನುಮಂತರಾಯಗೆ ರಿಮ್ಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಈ ಘಟನೆಯ ಬಗ್ಗೆ Zee Kannada News ಗೆ ಸ್ಫೋಟಕ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ರು. ಅಂದ್ರೆ ಯಾರೆಲ್ಲ ಇವರ ಮೇಲೆ ಹಲ್ಲೆಯನ್ನು ಮಾಡಿದ್ರು, ಯಾಕಾಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ಡಿಟೇಲ್ ಆಗಿ ಹೇಳಿದ್ದಾರೆ. ಈಗ ಅವರಿಗೆ ಹೆಚ್ಚುವರಿಯಾಗಿ ಸ್ಕ್ಯಾನಿಂಗ್ ಜೊತೆಗೆ ಎಕ್ಸ್ರೇ ಆಗಿರ್ಬೋದು, ಹೃದಯ ಸಂಬಂಧಿ ಟೆಸ್ಟ್ ಕೂಡ ಮಾಡಲಾಗಿದೆ. ಹಲ್ಲೆ ಪ್ರಕರಣದ ಬೆನ್ನಲ್ಲೇ ಸಹಜವಾಗಿ ದೇವದುರ್ಗ ಠಾಣಾ ಸಿಬ್ಬಂದಿಯವರು ಭಯಕ್ಕೆ ಒಳಗಾಗಿದ್ದಾರೆ, ಆತಂಕಗೊಂಡಿದ್ದಾರೆ. ರೈತರು ರಾಷ್ಟ್ರ ರಾಜಧಾನಿಯಲ್ಲಿ ಫೆಬ್ರವರಿ ಹದಿಮೂರರಂದು ನಡೆಸಲು ಉದ್ದೇಶಿಸಿರುವ ಪ್ರತಿಭಟನೆಯ ಹಿನ್ನೆಲೆಯಲ್ಲಿ ದೆಹಲಿಯ ಸಿಂಪು, ಗಾಜಿಪುರ ಮತ್ತು ಟಿಕ್ರಿ ಗಡಿ ಪ್ರದೇಶಗಳಲ್ಲಿ ಸಂಚಾರ ನಿರ್ಬಂಧಿಸಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಪ್ರತಿಭಟನಾಕಾರರು ಬರುವಂಥ ವಾಹನಗಳು ನಗರವನ್ನು ಪ್ರವೇಶಿಸದಂತೆ ತಡೆಯಲು ಕಾಂಕ್ರೀಟ್ ತಡೆಗೋಡೆ ಮತ್ತು ಜೊತೆಗೆ ಕಬ್ಬಿಣದ ಮುಳ್ಳಿನಂತಿರುವಂತಹ ಮೊಳೆಗಳನ್ನು ರಸ್ತೆಗಳಲ್ಲಿ ಅಳವಡಿಸಲಾಗಿದೆ. ಇದರಿಂದಾಗಿ ಸಂಚಾರ ವ್ಯವಸ್ಥೆ ಕೂಡ ಅಸ್ತವ್ಯಸ್ತಗೊಂಡಿದ್ದು ಸೊ ಪ್ರಯಾಣಿಕರಿಗೆ ತೊಂದರೆ ಆಗಿದೆ. ಸಹಜವಾಗಿ ತೊಂದರೆ ಆಗುವಂಥ ಸಾಧ್ಯತೆ ಇರುತ್ತೆ, ಯಾಕಂದರೆ ಬೇರೆ ಬೇರೆ ಭಾಗದಿಂದ ರೈತರು ಆಗಮಿಸ್ತಾ ಇದ್ದಾರೆ. ಸೊ ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿಪಡಿಸುವ ಕಾನೂನು ಜಾರಿಗೆ ಒತ್ತಾಯಿಸಿ ಉತ್ತರ ಪ್ರದೇಶ, ಹರಿಯಾಣ ಮತ್ತು ಪಂಜಾಬ್ ಸೇರಿದಂತೆ ದೇಶದ ವಿವಿಧ ಭಾಗಗಳಿಂದ ರೈತರು ಕೂಡ ಬರ್ತಾ ಇದ್ದಾರೆ. ರೈತ ಸಂಘಟನೆಗಳು ಪ್ರತಿಭಟನೆಗೆ ಕರೆ ಕೊಟ್ಟಿರುವಂಥ ಹಿನ್ನೆಲೆಯಲ್ಲಿ ಸೊ ಅಲ್ಲಿರುವಂಥ ಜನರಿಗೆ ಸಮಸ್ಯೆ ಆಗಬಾರ್ದು ಅಂತೇಳಿ ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಳ್ಳಲಾಗಿದೆ. ನೋಡಿ, ದೃಶ್ಯಾವಳಿಯಲ್ಲಿ ಕೂಡ ನೀವು ಗಮನಿಸ್ತಾ ಇದ್ರಿ, ರೈತರು ಪ್ರತಿಭಟನೆ ಮಾಡಲಿಕ್ಕೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ನಗರ ಪ್ರದೇಶದಲ್ಲಿ ಒಳಗಡೆ ಬೀಳಬಾರ್ದು ಅಂಥೇಳಿ ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮ ಮಾಡ್ತಾ ಇರೋದು ರೈತರು ಪ್ರತಿಭಟನೆ. ರೈತರಿಗೆ ಸರಿಯಾದ ರೀತಿಯಲ್ಲಿ ವ್ಯವಸ್ಥೆ ಬೇಕು, ರೈತರಿಗೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ, ಅವರ ಬೆಲೆ ವಿಚಾರ ಆಗಿರ್ಬೋದು, ಎಲ್ಲದರ ಬಗ್ಗೆ ಧ್ವನಿ ಎತ್ತೋದಕ್ಕೆ ಬರ್ತಾ ಇದ್ದಾರೆ. ಆದರೆ ರೈತರಿಗೆ ಅವರನ್ನು ತಡೆಗಟ್ಟಬೇಕು ಅಂಥೇಳಿ ಮುಂಜಾಗ್ರತಾ ಕ್ರಮವಾಗಿ ಪೊಲೀಸ್ ಕಡೆಯಿಂದ, ಪೊಲೀಸ್ ಇಲಾಖೆಯಿಂದ ಯಾವ ರೀತಿಯಾಗಿ ಅದನ್ನು ತಡೆಗೋಡೆ ಆಗಿರ್ಬೋದು, ಜೊತೆಗೆ ಬೇರೆ ಬೇರೆ ಬ್ಯಾರಿಕೇಡ್ಗಳನ್ನು ಹಾಕಿ ಬ ಅಂದರೆ ಒಳಗೆ ಯಾವುದೇ ಕಾರಣಕ್ಕೂ ರೈತರು ಆಗಿರ್ಬೋದು ಅಥವಾ ರೈತರು ತಂದಿರುವಂಥ ವಾಹನಗಳು ಯಾವುದು ಕೂಡ ನಗರ ಪ್ರದೇಶಕ್ಕೆ ಒಳಗೆ ಪ್ರವೇಶ ಮಾಡಬಾರ್ದು ಅಂಥೇಳಿ ಸೊ ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದಾರೆ. ಸೊ ಪ್ರತಿಭಟನೆಯ ಕಾವು ಯಾವ ರೀತಿಯಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗುತ್ತೆ, ಯಾಕಂದರೆ ಬೇರೆ ಬೇರೆ ಭಾಗದಿಂದ ರೈತರು ಪ್ರತಿಭಟನೆಗೆ ಬರ್ತಾ ಇದ್ದಾರೆ.
ಸೊ ದೆಹಲಿಯ ಗಡಿ ಪ್ರದೇಶದಲ್ಲಿ ಈ ರೀತಿಯಾಗಿ ಮುಂಜಾಗ್ರತಾ ಕ್ರಮವನ್ನು ಕೈಗೊಂಡಿದ್ದಾರೆ. ಕಾಂಕ್ರೀಟ್ ಗೋಡೆ ಜೊತೆಗೆ ಮುಳ್ಳಿನಂತೆ ಆ ಮೊಳೆಯನ್ನು ಅಳವಡಿಸಿ ಭದ್ರತೆಯನ್ನು ಕೊಟ್ಟಿದ್ದಾರೆ. ರೈತರಿಗೆ ಈ ರೀತಿಯಾಗಿ ಭದ್ರತೆ ನೀಡೋದು ಎಷ್ಟರ ಮಟ್ಟಿಗೆ ಸರಿ ಅಂತೇಳಿ ಒಂದು ಕಡೆ ಈ ರೀತಿಯ ಪ್ರಶ್ನೆಗಳು ಸಹಜವಾಗಿ ಹುಟ್ಕೊಳ್ಳುತ್ತೆ. ಸೊ ರೈತರು ಅವರು ಸೊ ರೈತರು ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ. ಆದರೆ ಈ ರೀತಿಯಾಗಿ ಬರುವಂಥ ರೈತರಿಗೆ ತಮ್ಮ ಹಕ್ಕನ್ನು ಕೇಳಲಿಕ್ಕೆ ಬರ್ತಾರೆ ಅಥವಾ ಏನು ಸಮಸ್ಯೆ ಇದೆ ಅದರ ಸಮಸ್ಯೆಗೆ ಪರಿಹಾರ ನೀಡಬೇಕು ಅಂತ ಕೇಳೋಕೆ ಬರುವಂಥ ಸಂದರ್ಭದಲ್ಲಿ ಅವರನ್ನ ಈ ರೀತಿಯಾಗಿ ತಡೆ ಹಿಡಿಯೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂಥ ಪ್ರಶ್ನೆಗಳು. ಇದಿಷ್ಟು ಈವರೆಗಿನ ಅಪ್ಡೇಟ್ಸ್. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Zee Kannada News. ಸತ್ಯವೇ ಸುದ್ದಿಯ ಜೀವಾಳ.